ಒಳಗಡೆ ಬರ್ತಿದ್ದಂಗೆ ಅನ್ನಿಸ್ಬೋದು, ಯಾವುದೋ ಒಂದು ಬಯಲುಸೀಮೆಯಲ್ಲಿ ಒಂದು ಮಲೆನಾಡಿಗೆ ನಾನು ಎಂಟ್ರಾಗ್ತಾ ಇದ್ದೀನಿ. ಕೃಷಿ ಆಕರ್ಷಣೆಯನ್ನು ಕಳ್ಕೊಳ್ತಾ ಇದೆ. ಆ ಆಕರ್ಷಣೆಯನ್ನು ಗಳಿಸ್ಕೋಬೇಕು ಅಂತೇಳಿ ಈ ಥರದ ಒಂದು ವಾತಾವರಣ ನಿರ್ಮಿಸಿದ್ದೀವಿ. ರೈತರ ಮಕ್ಕಳಾಗ್ಲೇ ವಲಸೆ ಹೋಗೋದಕ್ಕೆ ಶುರುವಾಗ್ಬಿಟ್ಟಿದ್ದಾರೆ. ಸೊ ಹತ್ತಾರು ಎಕರೆ ಜಮೀನವರು ಕೂಡ ಇವತ್ತು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿಗೆ ಎಲ್ಲೋ ಬೆಂಗಳೂರು ಮತ್ತೊಂದು ಕಡೆ ಎಲ್ಲ ಹಳ್ಳಿಗಳು ಕೂಡ ವೃದ್ಧಾಶ್ರಮಗಳಾಗ್ತಾ ಇವೆ. ಅಪ್ಪ ಅಮ್ಮ ವಯಸ್ಸಾದವ್ರನ್ನ ಬಿಟ್ಬಿಟ್ಟು ಅವ್ರು ಹೋಗ್ತಾ ಇದ್ದಾರೆ. ಕೃಷಿ ಕುಟುಂಬಕ್ಕೆ ಬೇರೆ ಮೂಲದಿಂದ ಆದಾಯ ಬರ್ತಾ ಇದೆ, ಅವರು ಮಾತ್ರ ಯಶಸ್ವಿ ಕೃಷಿಕರಾಗಿರ್ತಾರೆ. ಆದರೆ ಒಬ್ಬ ರೈತ ಅದರಲ್ಲೇ ದುಡಿದು, ಅದರಲ್ಲೇ ಬೆಳೆದು, ಅದರಲ್ಲೇ ಸಂಸಾರವನ್ನು ತೂಗಿಸಿ ಅದಕ್ಕೆ ಅವನು ಆರ್ಥಿಕವಾಗಿ ಸದೃಢನಾಗಿ ಮಾಡಬೇಕು. ಅದಕ್ಕೆ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಹೈನೋದ್ಯಮ ಒಂದೇನೆ. ಎರಡು ಸಂಪನ್ಮೂಲ ಬರುತ್ತೆ, ಒಂದು ನಿಗದಿತವಾದ ಆದಾಯ, ಇನ್ನೊಂದು ಹೇರಳವಾದಂಥ ಸಾವಯವ ಗೊಬ್ಬರ ಸಿಗುತ್ತೆ. ಇವೆರಡು ಸಂಪನ್ಮೂಲಗಳನ್ನು ಇಟ್ಟುಕೊಂಡು ಬೇರೆ ಬೇರೆ ಆಯಾಮಗಳಲ್ಲಿ ಅವನು ಹಣವನ್ನು ಸಂಪಾದನೆ ಮಾಡ್ತಾ ಹೋಗಬೇಕು. ಒಂದು ಸ್ವಲ್ಪ ಭಾಗದಲ್ಲಿ ತರಕಾರಿ ಬೆಳ್ಕೊಳ್ತಕ್ಕಂಥದ್ದು, ತೋಟಗಾರಿಕೆಯಿಂದ ಹಣ ಗಳಿಸ್ತಕ್ಕಂಥದ್ದು, ಕೋಳಿ ಸಾಕಾಣಿಕೆ ಮಾಡೋದು, ಜೇನು ಕೃಷಿ ಮಾಡೋದು. ಹೇಗೆ ಹನ್ನೆರಡರಿಂದ ಹದಿನೈದು ಗಂಟೆಗಳ ಕಾಲ ಕೆಲಸನ ಮೂರಿಂದ ನಾಲ್ಕು ಗಂಟೆಗಳ ಕಾಲ ಇಳಿಸಬಹುದು. Akshayakalpa ಸಂಸ್ಥೆ ಪ್ರಾರಂಭ ಆಗಿದ್ದು ಎರಡು ಸಾವಿರದ ಹತ್ತನೇ ಇಸ್ವಿ ಅಕ್ಟೋಬರ್ ಎರಡನೇ ತಾರೀಕು. ಗಾಂಧೀಜಿಯವರ ಸಿದ್ಧಾಂತಗಳ ತಳಹದಿಯ ಮೇಲೆ ಈ ಸಂಸ್ಥೆಯನ್ನು ಕಟ್ಟಲಾಗಿದೆ. Akshayakalpa ಸಂಸ್ಥೆ ಕಟ್ಟಿದ್ದು ಇಬ್ಬರು ಪ್ರಮುಖರು, ಒಬ್ಬರು doctor G N S Reddy ಮತ್ತು ಇನ್ನೊಬ್ಬರು ಶಶಿಕುಮಾರ್ ಅಂತ. ಗ್ರಾಮ ಸ್ವರಾಜ್ ಸಿದ್ಧಾಂತವನ್ನು ಆಧಾರವಾಗಿಟ್ಕೊಂಡು Akshayakalpa ಸಂಸ್ಥೆ ಪ್ರಾರಂಭ ಆಗುತ್ತೆ. ಪ್ರಾಥಮಿಕ ಪಾಠಶಾಲೆಯಲ್ಲಿ ಕೃಷಿ ಬಗ್ಗೆ ಯಾವುದೇ ರೀತಿಯಾದ ಪಾಠಗಳಿಲ್ಲ. ಡಾಕ್ಟರ್ ಆಗೋದಕ್ಕೆ ಪಾಠಗಳಿದೆ, ಲಾಯರ್ ಆಗೋದಕ್ಕೆ ಪಾಠಗಳಿದೆ, ಒಬ್ಬ ಇಂಜಿನಿಯರಿಂಗ್ ಆಗೋದಕ್ಕೂ ಕೂಡ ಪಾಠಗಳಿದೆ. ಆದರೆ ಒಬ್ಬ ರೈತ ಆಗೋದಕ್ಕೆ ಯಾವುದೇ ರೀತಿಯಾದ ಪಾಠಗಳಿಲ್ಲ. ಬೇಡದಲ್ಲೇ ಇರೋದನ್ನೆಲ್ಲ ಓದಿಯಾನೆ. ಪೈಥಾಗರಸ್ ಥಿಯರಮ್ ಕಟ್ಕೊಂಡು ಅವನಿಗೇನಾಗಬೇಕಾಗಿದೆ, ಅವನು ಎಲ್ಲೂ ಕೂಡ ಜೀವನದಲ್ಲಿ ಅಪ್ಲೈನೇ ಆಗಿಲ್ಲ, ಆದರೂ ಕೂಡ ಅವನು ಓದ್ಬಿಟ್ಟಿದ್ದಾನೆ. ವಿಶ್ವವಿದ್ಯಾಲಯ ಥರ ಕಟ್ಟಬೇಕು ಅನ್ನೋದು ಆಕ್ಚುಲಿ ನಮ್ಮ ಶಶಿಕುಮಾರ್ ಅವ್ರ ಕನಸಿದ್ದು. Akshayakalpa ಸಂಸ್ಥೆ ಒಳಗಡೆ ಜೀವ ವೈವಿಧ್ಯತೆಯನ್ನು ಕಾಪಾಡ್ಕೊಂಡ್ಮೇಲೆ ನಮ್ಮಲ್ಲಿ ಪಕ್ಷಿಗಳು ಕಂಡು ಬಂದಿದೆ ಅನ್ನೋದ್ರ ಬಗ್ಗೆ ನಿಮ್ಗೊಂದು ಇಲ್ಲೊಂದು ಮಾಹಿತಿ ಇದೆ. ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ.
Krushi Geleya ಚಾನಲ್ಗೆ
Krushi Geleya ಚಾನಲ್ಗೆ Akshayakalpa ಸಂಸ್ಥೆಗೆ ಸ್ವಾಗತ. ಬನ್ನಿ ಒಳಗಡೆ. ದೇಶದ ಒಂದು ವಿಶೇಷವಾದಂಥ ಒಂದು ಸಂಸ್ಥೆ Akshayakalpa ಸಂಸ್ಥೆ. ಆ ವಿಶೇಷವಾದ ಸಂಸ್ಥೆಗೆ Krushi Geleya ಚಾನಲ್ ಬಂದಿರೋದಕ್ಕೆ ಸ್ವಾಗತ ಕೋರ್ತೀನಿ. ಇದೇನಕ್ಕೆ ವಿಶೇಷ ಅನ್ನೋದು ಬಹುಶಃ ಈ ವಿಡಿಯೋನ ಪೂರ್ತಿ ನೀವು ನೋಡಿದಾಗ ಗೊತ್ತಾಗುತ್ತೆ, ಏ ಎಷ್ಟು ಮಟ್ಟಿಗೆ ಇದು ವಿಶೇಷ, ಇದು ಕಾರಣ ಏನು ಅನ್ನೋದ್ರ ಬಗ್ಗೆ. ಸೊ ಹೀಗೆ ನಾವು ನೋಡ್ತಾ ಹೋಗೋಣ. ಒಳಗಡೆ ಬಂದಿದ್ದೀರಾ, ಸೊ ಇಲ್ಲಿ ಯಾರೇ ಬಂದರೂ ಕೂಡ ಒಂದು ನಮ್ಮ ಸೆಕ್ಯೂರಿಟಿ ಇದಿದೆ, ಕ್ಯಾಬಿನ್ ಇದೆ. ಸೊ ಇಲ್ಲಿ ಬಂದು ರಿಜಿಸ್ಟರ್ ಮಾಡ್ಕೋತಾರೆ. ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ಅವ್ರು ಬರ್ತಕ್ಕಂಥದ್ದು ವಿವರ ಮುಂಚೆನೇ ಗೊತ್ತಿರುತ್ತೆ ಅವ್ರಿಗೆ, ಯಾರು ಬರ್ತಾರೆ ಅಂತ ಅಂದ್ಬಿಟ್ಟು ಅಂತ ನಮ್ಮ ರಕ್ಷಣಾ ಸಿಬ್ಬಂದಿಗೆ. ಅವ್ರೇನು ಮಾಡ್ತಾರೆ ಅಂದರೆ ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳನ್ನ ಕರೆದ್ಬಿಟ್ಟು ಅವ್ರ ಮುಖಾಂತರ ಇಲ್ಲಿ ಕಳಿಸ್ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇರುತ್ತೆ. ಯಾರು ಬೇಕಾದರೂ ಬರ್ಬೋದು, ಆದರೆ ಯಾವಾಗಂದ್ರೆ ಆವಾಗಲೇ ಬರೋಂಗಿಲ್ಲ. ಮುಂಚೆನೇ ವಿಷಯನ ತಿಳಿಸ್ಬಿಟ್ಟು ಇಲ್ಲಿ ಬರಬೇಕಾಗುತ್ತೆ. ಸೊ ತಿಳಿಸ್ಬಿಟ್ಟು ಯಾರು ಬೇಕಾದರೂ ಕೂಡ ಇಲ್ಲಿಗೆ ಬರ್ಬೋದು. ಬನ್ನಿ ಹಾಗೆ ಮುಂದೆ ಹೋಗೋಣ. ಬಂದಂಥವ್ರನ್ನ ಕೂಡ್ಸೋದಕ್ಕೆ ಒಂದು ಅಚ್ಚುಕಟ್ಟಾದಂಥ ಒಂದು ವ್ಯವಸ್ಥೆ ಇದೆ ಇಲ್ಲಿ. ಅವರಿಗೆ ಕೂಡಿಸಿ ಉಪಚಾರಗಳನ್ನು ಮಾಡಿ ನಂತರ ಅವ್ರಿಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಬಂದಾಗ ಅವ್ರ ಜೊತೆ ಅವ್ರನ್ನ ಕಳಿಸ್ಕೊಡ್ಲಾಗುತ್ತೆ.
ಬಹುಶಃ ನಿಮಗೆ ಒಳಗಡೆ ಬರ್ತಿದ್ದಂಗೆ ಅನ್ನಿಸ್ಬೋದು, ಯಾವುದೋ ಒಂದು ಬಯಲುಸೀಮೆಯಲ್ಲಿ ಒಂದು ಮಲೆನಾಡಿಗೆ ನಾನು ಎಂಟ್ರಾಗ್ತಾ ಇದ್ದೀನಿ ಅಂತ ಅನ್ನಿಸ್ಬೋದು. ಸೊ ಇದು ಇದ್ರದ್ದು ಒಂದು ವಿಶೇಷ ವಿಶೇಷ ಏನಪ್ಪ ಅಂತಂತಂದರೆ, ಇವತ್ತಿನ ದಿವಸ ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ಕೃಷಿ ಆಕರ್ಷಣೆಯನ್ನು ಕಳ್ಕೊಳ್ತಾ ಇದೆ. ಆ ಆಕರ್ಷಣೆಯನ್ನು ಗಳಿಸ್ಕೋಬೇಕು ಅಂದರೆ ಆಕರ್ಷಣೆ ಇರೋ ಕಡೆಯೇ ಜನಗಳು ಹೋಗ್ತಾರೆ ಅಲ್ವಾ. ಸೊ ಅದಕ್ಕೋಸ್ಕರ ಆ ಆಕರ್ಷಣೆಯನ್ನು ಗಳಿಸ್ಕೋಬೇಕು ಅಂತೇಳಿ ಈ ಥರದೊಂದು ವಾತಾವರಣ ನಿರ್ಮಿಸಿದ್ದೀವಿ. ಈ ಥರ ಈ ಥರ ವಾತಾವರಣದಲ್ಲಿ ಏನಾಗುತ್ತೆ ಅಂದರೆ ಮೈಕ್ರೋ ಕ್ಲೈಮೇಟ್ ಇರುತ್ತೆ. ಮೈಕ್ರೋ ಕ್ಲೈಮೇಟಿಂದ ಹಲವಾರು ಜೀವ ಜಂತುಗಳು ಇಲ್ಲಿ ವಾಸ ಮಾಡೋದಕ್ಕೆ ಅವಕಾಶ ಆಗುತ್ತೆ. ಮತ್ತು ಇಲ್ಲಿ ಬಂದಂಥವ್ರಿಗೆ, ಇಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಗಾಗಿರ್ಬೋದು ಅಥವಾ ಕೃಷಿ ಬಗ್ಗೆ ಆಸಕ್ತಿಯನ್ನು ಕಳ್ಕೊಂಡಿರ್ತಕ್ಕಂಥ ಒಂದು ಹೊಸ ಚೈತನ್ಯವನ್ನು ಈ ಒಂದು ನಿಮ್ಮ ಪ್ರವೇಶದಲ್ಲಿ ನಿಮಗೆ ಬಹುಶಃ ನಿಮಗೆ ಅದು ಅನುಭವ ಆಗುತ್ತೆ. ಸಂಸ್ಥೆ ಒಳಗಡೆ ಪ್ರವೇಶ ಮಾಡ್ದಿದ್ದಂಗೆ ನಿಮಗೆ ಮೊದಲನೇ ಸಿಗೋದೇ ನಿಮ್ಮ ಬಲಭಾಗದಲ್ಲಿ ನಮ್ಮ ಸಂಸ್ಥೆಯ ಕ್ಯಾಂಟೀನ್. ಸೊ ಇಲ್ಲಿ ಬಂದಂತಹ ಅತಿಥಿಗಳಿಗೆ, ಇಲ್ಲಿ ಕೆಲಸ ಮಾಡ್ತಕ್ಕಂಥ ಉದ್ಯೋಗಸ್ಥರಿಗೆ ಎಲ್ಲರಿಗೂ ಕೂಡ ಒಂದು ಉತ್ತಮವಾದ ಸಾವಯವವನ್ನು ಸಾವಯವ ಊಟವನ್ನು, ಆಹಾರವನ್ನು ಕೊಡ್ತಕ್ಕಂಥದ್ದು ಈ ಒಂದು ನಮ್ಮ ಕ್ಯಾಂಟೀನು. ಸೊ ಈ ಕ್ಯಾಂಟೀನಲ್ಲಿ ಕ್ಯಾಂಟೀನಿಗೆ ನೀವು ಎಂಟ್ರ್ ಆಗಬೇಕು ಅಂತಂತಂದರೆ ನೀವು ಬಹುಶಃ ನೀವು ಹಲವಾರು ಜೀವ ವೈವಿಧ್ಯತೆಗಳನ್ನು ನೀವು ಇಲ್ಲೇ ನೋಡ್ಬೋದು. ಇಲ್ಲಿ ಯಾವುದೇ ರೀತಿಯ ಜಾಗವನ್ನು ವೇಸ್ಟ್ ಮಾಡ್ದಲೇ ಮೆಣಸಿರ್ಬೋದು, ಬಾಳೆ ಇರ್ಬೋದು, ಅರಿಶಿನ ಇರ್ಬೋದು, ಮತ್ತು ಇಲ್ಲಿ ಒಂದೆಲಗ ನೋಡ್ತಾ ಇದ್ದೀರಾ, ಗೆಣಸಿರ್ಬೋದು, ಈ ಥರ ಆಹಾರ ಆಹಾರವನ್ನು ಕೊಡ್ತಕ್ಕಂಥ ನಾವು ಬೆಳೆಗಳನ್ನು ಇಲ್ಲಿ ಹೆಚ್ಚಾಗಿ ಬೆಳೆದಿದ್ದೀವಿ. ಇದೇ ತೋರಿಸ್ತಾ ಇದೆ ಇಲ್ಲಿ ಸಮೃದ್ಧವಾದ ಸಾವಯವ ಆಹಾರ ಇಲ್ಲಿ ಸಿಗ್ತಾ ಇದೆ ಅಂತ ಅಂದ್ಬಿಟ್ಟು ಅಂತ. ಸೊ ಹೀಗೆ ಮುಂದೆ ಹೋಗೋಣ, ನಮ್ಮ ಏನೇನು ಚಟುವಟಿಕೆಗಳಿದೆ ಅನ್ನೋದ್ರ ಬಗ್ಗೆ ನಾನು ವಿವರಣೆ ಕೊಡ್ತಾ ಹೋಗ್ತೀನಿ. ಹಾಗೆಯೇ Akshayakalpa ಸಂಸ್ಥೆ ಒಳಗಡೆ ಈ ಒಂದು ಜೈವ ಜೀವ ವೈವಿಧ್ಯತೆಯನ್ನು ಕಾಪಾಡ್ಕೊಂಡ್ಮೇಲೆ ಏನೆಲ್ಲ ನಮ್ಮಲ್ಲಿ ಪಕ್ಷಿಗಳು ಕಂಡು ಬಂದಿದೆ ಅನ್ನೋದ್ರ ಬಗ್ಗೆ ನಿಮ್ಗೊಂದು ಇಲ್ಲೊಂದು ಮಾಹಿತಿ ಇದೆ. ಸೊ ಬಹುಶಃ ಕಿ ಸು ಸುಮಾರು ಪಕ್ಷಿಗಳು ಇದರಲ್ಲಿ ಕಳೆದೋಗ್ಬಿಟ್ಟಿದ್ವು. ನಮಗೆ ಎಷ್ಟೋ ಪಕ್ಷಿಗಳು ಕಾಣಿಸ್ತಾ ಇರಲ್ಲ, ಯಾಕೆಂದರೆ ನಮ್ಮಲ್ಲಿ ವೈವಿಧ್ಯತೆ ಇಲ್ಲಲ್ಲ ಅಂತಂದಾಗ ಅವು ಬೇರೆ ಕಡೆ ಪ್ರದೇಶಗಳನ್ನ ಹುಡ್ಕೊಂಡು ಹೋಗುತ್ತವೆ, ಅದರ ಅದರ ಸಂತತಿನೇ ನಾಶ ಆಗೋಂಥ ಸಾಧ್ಯತೆಗಳಿರ್ತವೆ. ಸೊ ಇಲ್ಲಿ ಅದಕ್ಕೆ ಒಂದು ಆಶ್ರಯವನ್ನು ನೀಡಲಾಗಿದೆ. ಇದನ್ನು ನಾವು ಇಲ್ಲೇ ಗುರುತಿಸ್ತಕ್ಕಂಥ ಒಂದು ಪಕ್ಷಿಗಳ ಒಂದು ಇದು. ಸಂಸ್ಥೆ ಒಳಗಡೆ ಬಂದಮೇಲೆ ಅದನ್ನು ಪೂರ್ತಿ ನೋಡೋದಕ್ಕೆ ಮುಂಚೆ ಇದರ ಹಿನ್ನೆಲೆಯ ಬಗ್ಗೆ ಒಂದು ಸ್ವಲ್ಪ ನಾವು ಮಾತಾಡೋಣ. ಸೊ Akshayakalpa ಸಂಸ್ಥೆ ಪ್ರಾರಂಭ ಆಗಿದ್ದು ಎರಡು ಸಾವಿರದ ಹತ್ತನೇ ಇಸ್ವಿ ಅಕ್ಟೋಬರ್ ಎರಡನೇ ತಾರೀಕು. ಬಹುಶಃ ನಿಮ್ಗೆ ಅನ್ನಿಸ್ಬೋದು ಅಕ್ಟೋಬರ್ ಎರಡನೇ ತಾರೀಕು ಏನಕ್ಕೆ ಅಂತ. ಅಕ್ಟೋಬರ್ ಎರಡನೇ ತಾರೀಕು ವಿಶೇಷವಾಗಿ ಅವತ್ತಿನ ದಿವಸ ಗಾಂಧಿ ಜಯಂತಿ ಅಲ್ವಾ. ಸೊ ಏನಕ್ಕೆ ನಾವು ಗಾಂಧಿ ಜಯಂತಿನೇ ಈ ಸಂಸ್ಥೆ ಪ್ರಾರಂಭ ಆಗುತ್ತೆ ಅಂತಂದರೆ, ಗಾಂಧೀಜಿಯವರ ಸಿದ್ಧಾಂತಗಳ ತಳಹದಿಯ ಮೇಲೆ ಈ ಸಂಸ್ಥೆಯನ್ನು ಕಟ್ಟಲಾಗಿದೆ. ಯಾರು ಕಟ್ಟಿದ್ದು? ಈ Akshayakalpa ಸಂಸ್ಥೆ ಕಟ್ಟಿದ್ದು ಇಬ್ಬರು ಪ್ರಮುಖರು, ಒಬ್ಬರು doctor G N S Reddy ಮತ್ತು ಇನ್ನೊಬ್ಬರು ಶಶಿಕುಮಾರ್ ಅಂತ. ಇವತ್ತು doctor G N S Reddy ಅವರು ನಮ್ಮೊಟ್ಟಿಗಿಲ್ಲ, ಆದರೆ ಈ ಸಂಸ್ಥೆಯನ್ನು ಯಶಸ್ವಿಯಾಗಿ ನಡೆಸ್ತಾ ಇರ್ತಕ್ಕಂಥ ಶಶಿಕುಮಾರ್ ಅವರು ಈ ಒಂದು ಸಂಸ್ಥೆಯನ್ನು ದೇಶಾದ್ಯಂತ ತಗೊಂಡೋಗ್ಬೇಕು ಅನ್ನೋದ್ರೊಳಗೆ ಸಾಕಷ್ಟು ಪರಿಶ್ರಮವನ್ನು ಹಾಕ್ತಾ ಇದ್ದಾರೆ. ಸೊ ಇವರಿಬ್ ಇವರಿಬ್ಬರ ಹಿನ್ನೆಲೆ ಬಗ್ಗೆ ಹೇಳಬೇಕು ಅಂತಂದರೆ, doctor G N S Reddy ಮೂಲತಃ ಪಶುವೈದ್ಯಾಧಿಕಾರಿ. ಆದರೆ ಅವರು ಬೈಫ್ ಅನ್ನೋ ಒಂದು ಆರ್ಗನೈಸೇಷನಲ್ಲಿ ಸುಮಾರು ಮೂವತ್ತ್ಮೂರು ವರ್ಷ ಕೆಲಸ ಮಾಡ್ತಾ ಇರ್ತಾರೆ. ಒಂದು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಅದು ಬೈಫ್ ಅಂತಕ್ಕಂಥ ಒಂದು ಸಂಸ್ಥೆನಲ್ಲಿ. ಸೊ ಅಲ್ಲಿ ಏನಕ್ಕೆ ಅವ್ರ ಸಂಸ್ಥೆಯಲ್ಲಿ ಆ ಕೆಲಸ ಮಾಡ್ತಾ ಇರ್ತಾರೆ ಅಂತಂದರೆ, ಅವ್ರು ಮುಂಚೆಯಿಂದಲೂ ಕೂಡ ಅವ್ರಿಗೆ ಗ್ರಾಮೀಣ ಅಭಿವೃದ್ಧಿಗೆ ಅವರಲ್ಲಿ ಇದ್ದಂಥ ಒಂದು ಅಭಿಲಾಷೆ, ಒಂದು ಆಸೆ, ರೈತರ ಜನನ ಏನಾದರೂ ಮಾಡಿ ಮುಂದೆ ತರಬೇಕು. ಗಾಂಧೀಜಿಯವ್ರ ಸಿದ್ಧಾಂತ ಏನು ಹೇಳುತ್ತೆ? ಸೊ ಅವ್ರು ಅವ್ರು ಏನು ಹೇಳ್ತಾ ಇದ್ರು ಅಂತಂದರೆ, ಗ್ರಾಮ ಸ್ವರಾಜ್ ಅಂತ ಯಾವಾಗಲೂ ಕೂಡ ಪ್ರತಿಪಾದಿಸ್ತಾ ಇದ್ರು. ಗ್ರಾಮ ಸ್ವರಾಜ್ ಅಂದ್ರೇನು?
ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯೋಗಗಳನ್ನು ಸೃಷ್ಟಿ ಮಾಡೋದು, ಜೊತೆಗೆ ಅಲ್ಲಿರ್ತಕ್ಕಂಥ ಗ್ರಾಮೀಣ ಪ್ರದೇಶ ಜನನ ಶ್ರೀಮಂತಗೊಳಿಸೋದು ಅಂತ. ಸೊ ಗ್ರಾ ಗಾಂಧೀಜಿಯವ್ರನ್ನ ನಾವು ಒಂದು ದೃಷ್ಟಿನಲ್ಲಿ ಮಾತ್ರ ನೋಡ್ತೀವಿ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು ಅಂತ ಮಾತ್ರ ಹೇಳ್ತೀವಿ. ಆದರೆ ಆತ ಒಬ್ಬ ಶ್ರೇಷ್ಠ ಆರ್ಥಿಕ ತಜ್ಞ, is A great economist. ಯಾಕೆ ಅವರಲ್ಲಿ ಆ ಆಲೋಚನೆ ಬಂದಿರುತ್ತೆ ಅಂದರೆ, ಹೆಚ್ಚು ಜನ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಾರೆ. ಶೇಕಡ ಎಂಬತ್ತರಷ್ಟು ನಮಗೆ ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ಶೇಕಡ ಎಂಬತ್ತರಷ್ಟು ಜನ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರ್ತಾರೆ. ಆ ಗ್ರಾಮೀಣ ಆ ಒಂದು ಶೇಕಡ ಎಂಬತ್ತರಷ್ಟು ಜನ ಶ್ರೀಮಂತರಾಗ್ಬಿಟ್ರೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಅದು ತುಂಬ ಸುಬ ಸದೃಢವಾಗಿರುತ್ತೆ, ಯಾರು ಕೂಡ ಅದನ್ನು ಅಲ್ಗಾಡ್ಸೋಕ್ಕಾಗೋದಿಲ್ಲ. ಸೊ ಆ ಒಂದು ಕಲ್ಪನೆ ಪರಿಕಲ್ಪನೆ ಅವರಲ್ಲಿರುತ್ತೆ. ಸೊ ಅದಕ್ಕೋಸ್ಕರ ಅವರು ಪ್ರತಿಪಾದಿಸ್ತಾ ಇರ್ತಾರೆ, ಗ್ರಾಮ ಸ್ವರಾಜ್ ಗ್ರಾಮ ಸ್ವರಾಜ್ ಅಂತ ಹೇಳ್ತಾ ಇರ್ತಾರೆ. ಸೊ ಈ ಒಂದು ಸಿದ್ಧಾಂತವನ್ನು ಆಧಾರವಾಗಿಟ್ಕೊಂಡು Akshayakalpa ಸಂಸ್ಥೆ ಪ್ರಾರಂಭ ಆಗುತ್ತೆ. ಅವರು ಬೈಫನ್ನ ಸಂಸ್ಥೆನಲ್ಲಿ ಅಥವಾ ಹಲವಾರು ಕಡೆ ಕೆಲಸ ಮಾಡಿದಾಗಲೂ ಕೂಡ ಈ ಒಂದು ಗುರಿಯನ್ನು ಸಾಧಿಸೋಕ್ಕಾಗಿರೋದಿಲ್ಲ, ಇವತ್ತು ಕೂಡ ಸಾಧಿಸೆ ಸಾಧನೆ ಮಾಡೋಕ್ಕಾಗಿಲ್ಲ. ಇನ್ನೂ ಕೂಡ ರೈತ ಕಷ್ಟದಲ್ಲೇ ಇದ್ದಾನೆ, ಹಲವಾರು ಸಮಸ್ಯೆಗಳ ಸುಳಿಯೊಳಗಡೆ ಸಿಗಾಕೊಂಡು ಒದ್ದಾಡ್ತಾನೆ ಇದ್ದಾನೆ, ಅವನು ಆಚೆ ಬರೋಕ್ಕಾಗ್ತಾ ಇಲ್ಲ, ಈ ಥರದ್ದೆಲ್ಲ ಸಮಸ್ಯೆಗಳಿದೆ. ಸೊ ಅದಕ್ಕೆ ಅವ್ರೇನು ಮಾಡ್ತಾರೆ ಅಂತಂದರೆ, ತುಂಬ ಆಲೋಚನೆ ಮಾಡಿ ಒಂದು ಮಾರ್ಗದರ್ಶನ, ಅಂದರೆ ನಾವೇನು ಹೇಳ್ತೀವಿ ರೋಡ್ ಮ್ಯಾಪ್ ಅಂತ ಹೇಳ್ತೀವಲ್ವ, ಅದನ್ನು ಹಾಕ್ಕೊಡ್ತಾರೆ ರೈತರಿಗೆ ಯಾವ ಥರ ಹೋಗಬೇಕು ಅನ್ನೋದ್ರ ಬಗ್ಗೆ ಒಂದು ರೋಡ್ ಮ್ಯಾಪ್ನ ಶಶಿಕುಮಾರು ಮತ್ತು ನಮ್ಮ doctor G N S Reddy ಅವರು ಇಬ್ಬರು ಕೂಡಿ ಒಂದು ಮಾರ್ಗಸೂಚಿಯನ್ನು ಒಂದು ಅವರು ರೂಪಿಸ್ತಾರೆ. ಸೊ ಇದರಲ್ಲಿ ಶಶಿಕುಮಾರ್ ಅವರ ಹಿನ್ನೆಲೆ ಹೇಳಬೇಕು ಅಂದರೆ, ಆತ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು. ವಿಪ್ರೋ ಅನ್ನೋ ಒಂದು ಸಂಸ್ಥೆಯಲ್ಲಿ ಹದಿನೇಳು ವರ್ಷ ಅವರು ಕೆಲಸ ಮಾಡಿರ್ತಾರೆ. ಆ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿದಾಗ ಏನಾಗುತ್ತೆ ಅವರಿಗೆ, ಅವರು ಕೂಡ ಗ್ರಾಮೀಣ ಪ್ರದೇಶದಿಂದ ಹಿನ್ನೆಲೆಯಿಂದ ಬಂದಿದ್ದವರಾಗಿರೋದ್ರಿಂದ ರೈತರಿಗೆ ಏನಾದರೂ ಕೊಡಬೇಕು, ಗ್ರಾಮೀಣ ಪ್ರದೇಶದಲ್ಲಿ ಏನಾದರೂ ನಾನು ಸಾಧನೆ ಮಾಡಬೇಕು ಅಂತ ಹೇಳಿ ಅವರು ಸಾಕಷ್ಟು ಶ್ರಮವನ್ನು ವಹಿಸಿರ್ತಾರೆ. ಎರಡು ಸಾವಿರದ ಒಂಬತ್ತನೇ ಇಸ್ವಿನಲ್ಲಿ ಅವರು ಅಮೆರಿಕಾದಲ್ಲಿರ್ತಾರೆ. ಆವಾಗ ಕೆಲಸ ಬಿಟ್ಬಿಟ್ಟು ಬಂದು doctor G N S Reddy ಅವ್ರ ಜೊತೆ ಕೈ ಜೋಡಿಸ್ತಾರೆ. ಸೊ ಅವರ ಒಂದು ಸಿದ್ಧಾಂತಗಳಿಗೆ ಅವರು ತುಂಬ ಪ್ರಭಾವಿತರಾಗಿ, ಹೌದು ಏನಾದರೂ ಮಾಡ್ಬೋದು, ಇದರಿಂದ ಸಾಧ್ಯತೆ ಇದೆ ಅನ್ನೋ ಒಂದು ದೃಢ ಸಂಕಲ್ಪದಿಂದ ಈ ಒಂದು ಸಂಸ್ಥೆಯನ್ನು ಕಟ್ತಾರೆ. ಸೊ ಈ ಕಟ್ಟಿದಾಗ ಏನಾಗುತ್ತೆ ಅಂತಂದರೆ, ಫಸ್ಟು ಯಾವ ರೀತಿ ಮಾಡಬೇಕು, ಮೊದಲನೇ ಹಂತ ಏನು, ನಾವು ಯಾವ ರೀತಿ ರೈತನಲ್ಲಿ ಆರ್ಥಿಕ ಸುಭದ್ರತೆಯನ್ನು ನಾವು ಗಳಿಸ್ಕೊಡ್ಬೇಕು, ಅಲ್ಲಿ ವೆಲ್ತ್ ಕ್ರಿಯೇಟ್ ಮಾಡಬೇಕು ವಿಲೇಜಸ್ಸಲ್ಲಿ ಅಂತ ಅನ್ನೋದನ್ನು ಆಲೋಚನೆ ಬಂದಾಗ ಅವರಿಬ್ಬರು ಸೇರಿ ಮೊದಲನೇ ಹಾಕಿದ್ದೇನಪ್ಪ ಅಂತಂದರೆ, ಪಶು ಸಂಗೋಪನೆ ಅಥವಾ ಪಶು ಹೈನೋದ್ಯಮವನ್ನು ರೈತರಲ್ಲಿ ಪ್ರಾರಂಭ ಮಾಡಬೇಕು ಅಂತ. ಯಾಕೆಂದರೆ ಆಗಾಗಲೇ ಇತ್ತೀಚೆಗೆ ಸಾವಯವ ಕೃಷಿ ಅಂದ್ರೇನು, ಸಾವಯವ ಕೃಷಿ ಯಾಕೆ ಮಾಡಬೇಕು, ರಾಸಾಯನಿಕ ಕೃಷಿಯಿಂದ ಆಗ್ತಕ್ಕಂಥ ದುಷ್ಪರಿಣಾಮ ಏನು ಅನ್ನೋದ್ರ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಈಗ ಆಲ್ರೆಡಿ ಎಲ್ಲ ಮೀಡಿಯಾ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಅದು ಬರ್ತಾನೆ ಇದೆ. ಸೊ ಅದು ನಮಗೆ ನಿಜವಾದ ಸತ್ಯ, ಅದು ಗೊತ್ತಾಗೋಗ್ಬಿಟ್ಟಿದೆ. ಆದರೂ ಕೂಡ ರೈತ ಎಷ್ಟು ದೂರ ಹೋಗ್ಬಿಟ್ಟಿದೆ ಅಂತಂದರೆ ಮತ್ತೆ ವಾಪಸ್ಸು ಸಾವಯವಕ್ಕೆ ಬರದಲ್ಲೇ ಇರ್ತಕ್ಕಂಥ ಸ್ಥಿತಿ ತಲುಪ್ಬಿಟ್ಟಿದ್ದಾನೆ. ವಿಧಿನೇ ಇಲ್ಲ, ಮಾಡದಲ್ಲೇ ಇದ್ದರೆ ಆಗೋದೇ ಇಲ್ಲ, ರಾಸಾಯನಿಕ ಬಳಸ್ದಲ್ಲೇ ಇದ್ದರೆ ಅನ್ನೋ ಒಂದು ಪರಿಸ್ಥಿತಿಯನ್ನು ತಲುಪ್ಬಿಟ್ಟಿದ್ದಾನೆ. ಸೊ ನಾವಿಲ್ಲಿ ಅಕ್ಷಯಕಲ್ಪದ ಮೂಲ ಉದ್ದೇಶ ಏನು? ಕೃಷಿಯನ್ನು ಪುನರುಜ್ಜೀವನಗೊಳಿಸೋದು. ಅಂದರೆ ಅದಕ್ಕೆ ಪುನರುಜ್ಜೀವನಗೊಳಿಸ್ತಕ್ಕಂಥ ಗಳಿಸಿಕೊಡ್ತಕ್ಕಂಥ ಒಂದು ಅವಶ್ಯಕತೆ ಇದೆ. ಯಾಕೆಂದರೆ ರೈತರಿಗೆ ಇವತ್ತಿನ ದಿವಸ ರೈತರ ಮಕ್ಕಳಾಗ್ಲೇ ವಲಸೆ ಹೋಗೋದಕ್ಕೆ ಶುರುವಾಗ್ಬಿಟ್ಟಿದ್ದಾರೆ, ಸಾಕಷ್ಟು ಜನ ವಲಸೆ ಹೋಗ್ಬಿಟ್ಟಿದ್ದಾರೆ. ಸೊ ಹತ್ತಾರು ಎಕರೆ ಜಮೀನವರು ಕೂಡ ಇವತ್ತು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿಗೆ ಎಲ್ಲೋ ಬೆಂಗಳೂರು ಮತ್ತೊಂದು ಕಡೆ ಎಲ್ಲೋ ಕೆಲಸ ಹುಡ್ಕೊಂಡು ಅಲ್ಲಿ ಅಲಿತಾ ಇದ್ದಾರೆ.
ಆಮೇಲೆ ಜೊತೆಗೆ ಹೋಗಿರೋರು ಅಲ್ಲೂ ಕೂಡ ಬದುಕನ್ನು ಕಟ್ಕೊಳ್ಳೋಕ್ಕಾಗದಿಲ್ಲ, ಇಲ್ಲೂ ಬರೋಕ್ಕಾಗದಿಲ್ಲ, ತೊಳಲಾಡ್ತಾ ಇದ್ದಾರೆ. ಎಲ್ಲ ಹಳ್ಳಿಗಳು ಕೂಡ ವೃದ್ಧಾಶ್ರಮಗಳಾಗ್ತಾ ಇವೆ. ಅಪ್ಪ ಅಮ್ಮ ವಯಸ್ಸಾದವ್ರನ್ನ ಬಿಟ್ಬಿಟ್ಟು ಅವ್ರು ಹೋಗ್ತಾ ಇದ್ದಾರೆ. ಸೊ ಇದನ್ನು ತಡೆಗಟ್ಟಬೇಕು, ಇದನ್ನು ಏನಾದರೂ ಮಾಡಿ ಇದನ್ನು ಸರಿಪಡಿಸಬೇಕು ಅಂತ ಹೇಳಿ ಆರೋ ಆಲೋಚನೆಯನ್ನು ಮಾಡಿ ಒಂದು ಉದ್ಯಮವನ್ನು ಕೊಡಬೇಕು, ರೈತರಿಗೆ ಒಂದು ಉದ್ಯಮವನ್ನು ಕೊಡಬೇಕು ಅಂತ ಆಲೋಚನೆ ಬರ ಯಾಕೆ ರೈತ ರೈತರನ್ನ ಉದ್ಯಮಿಗಳನ್ನಾಗಿ ಮಾಡಬೇಕು ಅಂತಂದರೆ, ಯಾವ ಕುಟುಂಬಕ್ಕೆ, ಯಾವ ಕೃಷಿ ಕುಟುಂಬ ಕೃಷಿ ಕುಟುಂಬಕ್ಕೆ ಬೇರೆ ಮೂಲದಿಂದ ಆದಾಯ ಬರ್ತಾ ಇದೆ ಅವರು ಮಾತ್ರ ಯಶಸ್ವಿ ಕೃಷಿಕರಾಗಿರ್ತಾರೆ. ಇದು ಸತ್ಯ. ಯಾರಿಗೆ ಸಂಬಳ ಬರ್ತಾ ಇದೆ, ಯಾರು ಒಂದು ವ್ಯಾಪಾರ ಮಾಡ್ತಾ ಇದ್ದಾರೆ, ಯಾರು ಕಾಂಟ್ರಾಕ್ಟ್ ಮಾಡ್ತಾ ಇದ್ದಾರೆ, ಅವ್ರುಗಳು ಮಾತ್ರ ಯಶಸ್ವಿಯಾಗಿ ಕೃಷಿ ಮಾಡ್ತಾ ಇರ್ತಾರೆ. ಅವರಿಗೆ ಬಂಡವಾಳಕ್ಕೆ ಕೊರತೆ ಇರೋದಿಲ್ಲ, ದುಡ್ಡು ಕೈಯಲ್ಲಿ ಆಡ್ತಾ ಇರುತ್ತೆ. ಏನು ಬೇಕಾದರೂ ಕೂಡ ಅವರು ಕೃಷಿನಲ್ಲಿ ಅವರು ಬಂಡವಾಳವನ್ನು ತೊಡಗಿಸ್ಕೊಳ್ಳೋದಕ್ಕೆ ಅವ್ರಿಗೆ ಸಾಧ್ಯ ಆಗ್ತಾ ಇರುತ್ತೆ. ಆದರೆ ಒಬ್ಬ ರೈತ ಅದರಲ್ಲೇ ದುಡಿದು, ಅದರಲ್ಲೇ ಬೆಳೆದು, ಅದರಲ್ಲೇ ಸಂಸಾರವನ್ನು ತೂಗಿಸಿ, ಹೆಣ್ಮಕ್ಳು ಮದುವೆ ಮಾಡಿ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಿ, ಎಲ್ಲದನ್ನು ಕೂಡ ಅವನೊಂದು ಮನೆ ಕಟ್ಕೋಬೇಕು, ಒಂದು ವಾಹನ ತೊಗೋಬೇಕು ಅಂತಂದರೆ ಇವತ್ತಿನ ದಿವಸ ಖಂಡಿತ ಕಷ್ಟ ಸಾಧ್ಯವಾದಂಥ ಕೆಲಸ. ಅವನೆಲ್ಲ ಒಂದು ಕಡೆ ರಾಜಿ ಆಗಲೇಬೇಕಾಗತ್ತೆ. ಸೊ ಈ ಥರ ಸನ್ನಿವೇಶದಲ್ಲಿ ಅವನು ತುಂಬ ತೊಳಲಾಡ್ತಾ ಇರ್ತಾನೆ. ಸೊ ಅದಕ್ಕೆ ಅವನು ಆರ್ಥಿಕವಾಗಿ ಸದೃಢನಾಗಿ ಮಾಡಬೇಕು. ಅದಕ್ಕೆ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಹೈನೋದ್ಯಮ ಒಂದೇ. ಹೈನೋದ್ಯಮದಲ್ಲಿ ಏನಾಗುತ್ತೆ ಅಂದರೆ ನಿಗದಿತವಾದ ಆದಾಯ ಬರ್ತಾ ಇರುತ್ತೆ ರೈತನಿಗೆ. ಎರಡು ಸಂಪನ್ಮೂಲ ಬರುತ್ತೆ, ಒಂದು ನಿಗದಿತವಾದ ಆದಾಯ, ಇನ್ನೊಂದು ಹೇರಳವಾದಂಥ ಸಾವಯವ ಗೊಬ್ಬರ ಸಿಗುತ್ತೆ. ಸೊ ಇವೆರಡೂ ಸಂಪನ್ಮೂಲಗಳನ್ನು ಇಟ್ಟುಕೊಂಡು ಬೇರೆ ಬೇರೆ ಆಯಾಮಗಳಲ್ಲಿ ಅವನು ಹಣವನ್ನು ಸಂಪಾದನೆ ಮಾಡ್ತಾ ಹೋಗಬೇಕು. ಒಂದು ಸ್ವಲ್ಪ ಭಾಗದಲ್ಲಿ ತರಕಾರಿ ಬೆಳ್ಕೊಳ್ತಕ್ಕಂಥದ್ದು, ತೋಟಗಾರಿಕೆಯಿಂದ ಹಣ ಗಳಿಸ್ತಕ್ಕಂಥದ್ದು, ಕೋಳಿ ಸಾಕಾಣಿಕೆ ಮಾಡೋದು, ಜೇನು ಕೃಷಿ ಮಾಡೋದು, ಆಮೇಲೆ ಇರ್ತಕ್ಕಂಥ ಉತ್ಪನ್ನಗಳನ್ನು, ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆ ಮಾಡ್ತಕ್ಕಂಥದ್ದು, ಆಡು ಕುರಿಗಳನ್ನು ಸಾಕೊಳ್ತಕ್ಕಂಥದ್ದು, ಈ ಥರ ಹಲವಾರು ಆಯಾಮಗಳಲ್ಲಿ ಅವನು ಹಣ ಗಳಿಸ್ತಾ ಹೋಗಬೇಕು. ಇದಕ್ಕೆಲ್ಲ ಸಮಯಾವಕಾಶ ಎಲ್ಲಿದೆ? ಐದು ಹಸು ಇದ್ದರೆ ಸಾಕು, ಮನೆಯಲ್ಲಿ ಇವತ್ತಿನ ಸಹ ಹನ್ನೆರಡರಿಂದ ಹದಿನೈದು ಗಂಟೆ ತನಕ ಕೆಲಸ ಮಾಡ್ತಾರೆ ಗಂಡ ಹೆಂಡತಿ. ಅವ್ರಿಗೆಲ್ಲೂ ಕೂಡ ಸಾಮಾಜಿಕ ಜೀವನದ ಒಂದು ಇದೇ ಇರೋದಿಲ್ಲ, ಅವ್ರಿಗೆಲ್ಲೂ ಹೋಗೋಕ್ಕಾಗಲ್ಲ, ಒಂದು ಮದುವೆ ಫಂಕ್ಷನ್ಗೆ ಹೋಗೋಕ್ಕಾಗಲ್ಲ, ಒಂದು ಗೃಹ ಪ್ರವೇಶ ಹೋಗೋಕ್ಕಾಗಲ್ಲ, ಅವರಿಗೆ ಸೋಷಿಯಲ್ ಲೈಫ್ ಅನ್ನೋದೇ ಇರಲ್ಲ, ಈ ಥರ ಆಗೋಗ್ಬಿಟ್ಟಿದೆ. ಸೊ ಅದಕ್ಕೆ ಏನು ಮಾಡ್ತಾರೆ, ಅದ್ರ ಮೇಲೆ ಅಧ್ಯಯನ ಮಾಡ್ತಾರೆ, ಹೇಗೆ ಹನ್ನೆರಡರಿಂದ ಹದಿನೈದು ಗಂಟೆಗಳ ಕಾಲ ಕೆಲಸನ ಮೂರಿಂದ ನಾಲ್ಕು ಗಂಟೆಗಳ ಕಾಲ ಇಳಿಸ್ಬೋದು, ಅವಶ್ಯಕತೆ ಇಲ್ಲದಲೇ ಇರತಕ್ಕಂಥ ಕೆಲಸಗಳನ್ನ ರೈತರು ಏನೇನು ಮಾಡ್ತಾ ಇದ್ದಾರೆ, ಏನನ್ನು ವೈಜ್ಞಾನಿಕವಾಗಿ ಮಾಡಲೇಬೇಕಾಗಿರ್ತಕ್ಕಂಥ ಕೆಲಸಗಳೇನು, ಇದ್ರ ಬಗ್ಗೆ ಅವ್ರೇನು ಮಾಡ್ತಾರೆ ಸಾಕಷ್ಟು. ಮೂಲತಃ ಅವರು ಡಾಕ್ಟ್ರೇ ಆಗಿರೋದ್ರಿಂದ, ಪಶುವೈದ್ಯಾಧಿಕಾರಿಗಳೇ ಆಗಿರೋದ್ರಿಂದ, ಮತ್ತು ತಾಂತ್ರಿಕದ ಒಂದು ಒಂದು ಏನು ಸಲಹೆ ಸಿಕ್ಕಿರೋದ್ರಿಂದ, ಸಲಹೆ ಒಂದು ಸಪೋರ್ಟ್ ಅಂದರೆ ಶಶಿಕುಮಾರ್ ಅವರ ತಾಂತ್ರಿಕ ಸಪೋರ್ಟ್ ಸಿಕ್ಕಿರೋದ್ರಿಂದ ಅವ್ರೇನು ಮಾಡ್ತಾರೆ ಅಂತಂದರೆ ಈ ಒಂದು ಇದಕ್ಕೆ ಸಾಕಷ್ಟು ರೂಪವನ್ನು ಕೊಡ್ತಾ ಹೋಗ್ತಾರೆ. ಹಲವಾರು ಇದನ್ನು ಬೇಡದಲ್ಲೇ ಇರತಕ್ಕಂಥ ಕೆಲಸಗಳನ್ನ ನಿಲ್ಲಿಸ್ತಾರೆ, ಬೇಕಾಗಿರ್ತಕ್ಕಂಥದ್ದನ್ನು ಉತ್ಪಾದನೆ ಮಾಡ್ತಾರೆ. ಸೊ ಹೀಗಾಗಿ ಅದನ್ನು ಒಂದು ರೂಪಕ್ಕೆ ತೊಗೊಂಬರ್ತಾರೆ. ಅದನ್ನು ಮುಂದೆ ಹೇಳ್ತಾ ಹೋಗ್ತೀನಿ ಯಾವ ರೀತಿ ಅವರು ಅದನ್ನು ಬದಲಾವಣೆಯನ್ನು ತಂದಿದ್ದಾರೆ ಹೈನೋದ್ಯಮದಲ್ಲಿ ಅನ್ನೋದ್ರ ಬಗ್ಗೆ. ನಾನು ಆಗಲೇ ಹೇಳ್ದಂಗೆ ಕೆಲವೊಂದಿಷ್ಟು ರೈತರುಗಳು ಬೇಡದಲ್ಲೇ ಇರ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಕೆಲವೊಂದು ವೈಜ್ಞಾನಿಕವಾಗಿ ಅದು ಬೇಕಾಗಿದ್ದರೂ ಕೂಡ ಮೂಢನಂಬಿಕೆಯಿಂದ ಕೆಲವೊಂದು ಕೆಲಸಗಳನ್ನು ಮಾಡ್ತಾ ಇರೋದಿಲ್ಲ. ಸೊ ಅದೇನಾಗುತ್ತೆ ಅಂತಂತಂದರೆ, ಯಾಕೆ ಆ ಥರ ರೈತರು ಆಗಿದ್ದಾರೆ, ತಪ್ಪೆಲ್ಲಾಗಿದೆ ಅಂತಂತಂದರೆ, ನಮಗೆ ಪ್ರಾಥಮಿಕ ಪಾಠಶಾಲೆಯಲ್ಲಿ ಕೃಷಿ ಬಗ್ಗೆ ಯಾವುದೇ ರೀತಿಯಾದ ಪಾಠಗಳಿಲ್ಲ. ಡಾಕ್ಟ್ರ್ ಆಗೋದಕ್ಕೆ ಪಾಠಗಳಿದೆ, ಲಾಯರ್ ಆಗೋದಕ್ಕೆ ಪಾಠಗಳಿದೆ, ಒಬ್ಬ ಇಂಜಿನಿಯರ್ ಆಗೋದಕ್ಕೂ ಕೂಡ ಪಾಠಗಳಿದೆ. ಆದರೆ ಒಬ್ಬ ರೈತ ಆಗೋದಕ್ಕೆ ಯಾವುದೇ ರೀತಿಯಾದ ಪಾಠಗಳಿಲ್ಲ.
ಸೊ ಹಾಗಾಗಿ ಅವನ ಆಸಕ್ತಿ ಅಲ್ಲಿ ಇಲ್ದಲೇ ಇರೋದ್ರಿಂದ ವಿದ್ಯಾ ಓದಿಲ್ಲ ಅಂದರೆ ದಡ್ಡ ಅಂತಲ್ಲ, ಅವನಲ್ಲಿ ಬೇರೆ ಥರದ ಜ್ಞಾನ ಇದೆ, ಅವನಿಗೆ ಪೂರಕವಾದಂಥ ಒಂದು ವಿದ್ಯಾಭ್ಯಾಸ ಸಿಕ್ಕಿಲ್ಲ ಅವನಿಗೆ. ಸೊ ಏನಾಗುತ್ತೆ ಅಂತಂದರೆ ಎಸ್ ಎಲ್ ಸಿ ಪಾಸ್ ಆಗಿರೋನು, ಮ ಫೇಲ್ ಆಗಿರೋನು, ಪಿ ಯು ಸಿ ಫೇಲ್ ಆಗಿರೋನು, ಅಥವಾ ಡಿಗ್ರಿ ಮಾಡಿ ಎಲ್ಲೂ ಕೆಲಸಕ್ಕೆ ಸಿಗ್ದಲೇ ಇರೋನು, ಎಲ್ಲೂ ಸಲ್ಲಕ್ಕಾಗದಲೇ ಇರೋನು ಕೃಷಿಗೆ ಬಂದಂಥ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾರು ವಿದ್ಯಾವಂತರಾಗಿದ್ದಾರೆ ಅವರೆಲ್ಲರೂ ಬೇರೆ ಕಡೆ ಎಲ್ಲೋ ಕೆಲಸ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಇದು ಅವನಿಗೆ ಬೇಕಾದಂಥ ಪೂರಕವಾದಂಥ ಒಂದು ಶಿಕ್ಷಣವನ್ನು ನೀಡಬೇಕು ಅನ್ನೋದು ಕೂಡ ಈ ಅಕ್ಷಯಕಲ್ಪದ ಒಂದು ಉದ್ದೇಶ. ಅವನಿಗೆ ನಿಜವಾಗ್ಲೂ ಕೃಷಿ ಮಾಡೋದಕ್ಕೆ ಬೇಕಾದಂಥ ಒಂದು ಪೂರಕವಾದಂಥ ಒಂದು ಶಿಕ್ಷಣ ಬೇಕು. ಅವನಿಗೆ ಅದು ಸಿಕ್ಕಿಲ್ಲ. ಅವನಿಗೆ ಏನಾಗಿದೆ, ಅವ ಬೇಡದಲ್ಲೇ ಇರೋದನ್ನೆಲ್ಲ ಓದಿಯಾನೆ. ಪೈಥಾಗರಸ್ ಥಿಯರಮ್ ಕಟ್ಕೊಂಡು ಅವನಿಗೇನಾಗಬೇಕಾಗಿದೆ, ಸೊ ಇಂಟಗ್ರಲ್ ಕ್ಯಾಲ್ಕುಲಸ್ ಕಟ್ಕೊಂಡು ಅವನಿಗೇನಾಗಬೇಕಾಗಿದೆ. ಸೊ ಅವನು ಎಲ್ಲೂ ಕೂಡ ಜೀವನದಲ್ಲಿ ಅಪ್ಲೈನೇ ಆಗಿಲ್ಲ, ಆದರೂ ಕೂಡ ಅವನು ಓದ್ಬಿಟ್ಟಿದ್ದಾನೆ. ಸೊ ಅದು ಅವಶ್ಯಕತೆ ಇರಲಿಲ್ಲ ಅವನಿಗೆ. ಸೊ ಹಾಗಾಗಿ ಇದೊಂದು ಒಂದು ವಿಶ್ವವಿದ್ಯಾಲಯ ಥರ ಕಟ್ಟಬೇಕು ಅನ್ನೋದು ಆ್ಯಕ್ಚುಲಿ ನಮ್ಮ ಶಶಿಕುಮಾರ್ ಅವ್ರ ಕನಸು. ಇದನ್ನು ಒಂದು ಯೂನಿವರ್ಸಿಟಿ ಮಾಡಬೇಕು, ಇದನ್ನು ಇಲ್ಲಿಂದ ಆಚೆ ಹೋದರೂ ಒಂದು ಅಸೆಟ್ ಆಗಬೇಕು ಅವರು ದೇಶಕ್ಕೆ ಅನ್ನೋದು ಅವ್ರ ಕನಸಾಗಿದೆ. ಸೊ ಈ ನಿಟ್ಟಿನಲ್ಲಿ ನಾವೇನು ಪ್ರತಿಯೊಂದು ಹಂತದಲ್ಲೂ ಕೂಡ ಅಕ್ಷಯಕಲ್ಪದಲ್ಲಿ ಏನು ಮಾಡ್ತಾ ಇದೆ ಅಂತಂದರೆ ರೈತರುಗಳಿಗೆ ಪ್ರತಿಯೊಂದು ಹಂತದಲ್ಲೂ ಕೂಡ ತರಬೇತಿ ಕೊಡ್ತಾ ಇದ್ದೀವಿ. ತರಬೇತಿ ಅಂದರೆ ಯಾವ ಥರ, ಸುಮ್ಮನೆ ಕ್ಲಾಸ್ ರೂಮಲ್ಲಿ ಕೂತ್ಕೊಂಡು ಹೇಳೋದಲ್ಲ, ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಅಂತ ನಾವು ಕರಿತೀವಿ. ಅವರನ್ನು ಕೈ ಮುಟ್ಟಿ ಕೆಲಸ ಮಾಡಿಸಿ ಅವರಿಗೆ ಕೊಡ್ತಕ್ಕಂಥ ತರಬೇತಿ. ಸೊ ಅದಕ್ಕೆ ಮೊದಲನೇ ಹೆಜ್ಜೆಯಾಗಿ, ಮೊದಲನೇ ಮೈಲಿಗಲ್ಲಾಗಿ ನಾವೇನು ಮಾಡ್ತಾ ಇದ್ದೀವಿ ಅಂತಂತಂದರೆ, ಒಂದು ಹಸುಗಳನ್ನು ಯಾವ ರೀತಿ ವೈಜ್ಞಾನಿಕವಾಗಿ ಸಾಕಬೇಕು, ಅದರಲ್ಲಿ ಹೇಗೆ ನಾವು ಆದಾಯವನ್ನು ಗಳಿಸ್ಕೋಬೇಕು ಅಂತಂದ್ಬಿಟ್ಟು ಹೀಗೆ ಹೋಗೋಣ. ನನ್ನ ತರಬೇತಿ ಜಾಗನೂ ಕೂಡ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ನಾವು ಮಾಡ್ತಾ ಇದ್ದೀವಿ ಅನ್ನೋದು. ಅಕ್ಷಯಕಲ್ಪ ಬಗ್ಗೆ ಪರಿಪೂರ್ಣವಾಗಿ ನೀವು ತಿಳ್ಕೋಬೇಕು ಅಂತಂತಂದರೆ ಯಾವುದೇ ಸಂಚಿಕೆಗಳನ್ನು ಕೂಡ ಮಿಸ್ ಮಾಡಬಾರ್ದು. ನಂತರ ಮುಂದೆ ಬರ್ತಕ್ಕಂಥ ಸಂಚಿಕೆಯನ್ನು ಕೊಡಿ, ನಿಮ್ಗೆ ಇನ್ನೂ ಜಾಸ್ತಿ ಮಾಹಿತಿ ಸಿಗ್ತಾ ಹೋಗುತ್ತೆ.